ಲಕ್ಷ್ಮಿ, ಮಹಾಲಕ್ಷ್ಮಿ, ಧನಲಕ್ಷ್ಮಿ, ವರಲಕ್ಷ್ಮಿ, ಶ್ರೀಲಕ್ಷ್ಮಿ, ಸಂತಾನಲಕ್ಷ್ಮಿ, ಚಾಮುಂಡೇಶ್ವರಿ, ಮೂಕಾಂಬಿಕೆ, ಮಹಾತಾಯಿ, ಅನ್ನಪೂರ್ಣೇಶ್ವರಿ.
ಹಲೋ ಫ್ರೆಂಡ್ಸ್, ನಮಸ್ಕಾರ and welcome back to my YouTube channel Lachus Parapancha. So ನನ್ನ ಪ್ರೀವಿಯಸ್ ವ್ಲಾಗಲ್ಲಿ ತುಂಬ ಜನ ನನಗೆ ಕಾಮೆಂಟ್ ಮಾಡಿದ್ರಿ, ಮೆಸೇಜಸ್ ಮಾಡಿದ್ರಿ, ಕನ್ಸರ್ನ್ ತೋರಿಸಿದ್ರಿ, ಕಾಳಜಿ ತೋರಿಸಿದ್ರಿ ನನ್ನ ಬಗ್ಗೆ, ಹೆಲ್ತ್ ಬಗ್ಗೆ, ಲೈಕ್ ಹೇಗಿದ್ದೀನಿ ಅಂತ. ಸೊ ಫ್ರೆಂಡ್ಸ್, ಜ್ವರ ಎಲ್ಲ ಹಾಗೆ ಹೇಳ್ದಂಗೆ ತುಂಬ ಕಡಿಮೆ ಆಗಿದೆ. ಜ್ವರ ಏನೂ ಇಲ್ಲ, ಬಟ್ ಒಂದು ಸ್ವಲ್ಪ ಕೋಲ್ಡ್ ಇದೆ, ಹಾಗೆ ತುಂಬ ಬಾಡಿ ಪೇನ್ ಇದೆ. ಅದೊಂದು ಆ ಬಾಡಿ ಪೇನ್ ಒಂದು ಬಿಟ್ಟರೆ ನಾನು ಇನ್ನೇನು ರಿಕವರ್ ಆಗಿಬಿಡ್ತೀನಿ. ಸೊ ತುಂಬ ಜನ ಕೇಳಿದೆ, ಇನ್ಫ್ಯಾಕ್ಟ್ ಒಂದು ಎರಡು ಮೂರು ಮೂರು ಹಾಸ್ಪಿಟ್ಲ್ ಚೇಂಜ್ ಮಾಡಿದೆ. ಸೊ ನಂಗೆ ಎಲ್ಲರೂ ಅಂದರೆ ಹೇಳಿದ್ದೆ ಅದು ವೈರಲ್ ಫೀವರು, ಡೆಂಗ್ಯೂ ಅಂತ ಅಂದರೆ ಒಂದು ಸ್ವಲ್ಪ ಬಾಡಿ ಪೇನ್ ಎಲ್ಲ ಇರುತ್ತೆ, ಸ್ವಲ್ಪ ಟೈಮ್ ಬೇಕು ಅದು ರಿಕವರ್ ಆಗೋಕ್ಕೆ. ಕೆಲವೊಬ್ರಿಗೆ ಟ್ವೆಂಟಿ ಡೇಸ್ ಬೇಕು, ಕೆಲವೊಬ್ಬರಿಗೆ ಒನ್ ಮಂತ್ ಬೇಕು. ಸೊ ಜಾಸ್ತಿ ನೀವು ಏನೂ ಯೋಚನೆ ಮಾಡಬೇಡಿ ಅಂತ ಹೇಳಿದರು. ಬಟ್ ಏನಪ್ಪ ಅಂದರೆ ಕಿವಿ ಫ್ರೂಟು, ಪಪ್ಪಾಯ ಎಲ್ಲ ಚೆನ್ನಾಗಿ ತಿನ್ನಿ, ಪ್ಲೇಟ್ಲೆಟ್ಸ್ ಕೌಂಟ್ಸ್ ಎಲ್ಲ ಜಾಸ್ತಿ ಇರಬೇಕು ಅಂತ ಹೇಳಿದರು. ಸೊ ಲೈಕ್ ಇದೆಲ್ಲ ಬೇಸಿಕ್ ಥಿಂಗ್ಸ್ ಇರುತ್ತಲ್ಲ, ಹಣ್ಣು ಮತ್ತು ಸೊಪ್ಪು ತರಕಾರಿ ಎಲ್ಲ ಜಾಸ್ತಿ ತಿನ್ನಬೇಕು, ಚೆನ್ನಾಗಿ ತಿನ್ನಬೇಕು ಅಂತ ಹೇಳಿದ್ದಾರೆ. ಆ್ಯಂಡ್ ಅದು ಬಿಟ್ಟರೆ ಜ್ವರ ಎಲ್ಲ ಏನೂ ಇಲ್ಲ ಫ್ರೆಂಡ್ಸ್. ಸೊ ಪರವಾಗಿಲ್ಲ, ಬಾಡಿ ಪೇಯ್ನ್ ಒಂದು ಸ್ವಲ್ಪ ಇದೆ, ನಡೆಯೋಕ್ಕೂ ಸ್ವಲ್ಪ ಕಷ್ಟ ಆಗ್ತಾ ಇದೆ. ಕೆಲವೊಂದು ಸತಿ ಏನಾಗುತ್ತೆ ಅಂದರೆ ಮಾತ್ರೆ ನುಂಗಿದ್ರೆ ಕ ನೋವೆಲ್ಲ ಕಡಿಮೆ ಆಗುತ್ತೆ, ಆ ಮಾತ್ರೆ ಪವರ್ ಮುಗಿದ ತಕ್ಷಣ ಮತ್ತೆ ನೋವು ಸ್ಟಾರ್ಟ್ ಆಗುತ್ತೆ. ಸೊ ಆ ಥರ ಆಗ್ತಾಯಿದೆ. ಆ್ಯಂಡ್ ಲಡ್ಡುಮ ಬರ್ಡೇ ಕೂಡ ಸಿಂಪಲಾಗಿ ಮನೇಲೇ ಮಾಡಿದ್ವಿ. ಸೊ ಅವೆಲ್ಲ ಅಪ್ಕಮಿಂಗ್ ವ್ಲಾಗ್ಸಲ್ಲಿ ನಿಮಗೆ ನಾನು ತೋರಿಸ್ತೀನಿ ಫ್ರೆಂಡ್ಸ್. ಆ್ಯಂಡ್ ಈ ಒಂದು ವ್ಲಾಗ್ ಬಂದು I know ತುಂಬ ಜನ ನನಗೆ ಬೈಕೋತೀರಾ ಅಥವಾ ಏನು ನಂಗೆ ಗೊತ್ತಿಲ್ಲ ಫ್ರೆಂಡ್ಸ್, ಬಟ್ ವರಮಹಾಲಕ್ಷ್ಮಿ ವ್ಲಾಗು. ಸೊ ತುಂಬ ಲೇಟಾಗಿ ಅಪ್ಲೋಡ್ ಮಾಡ್ತಾ ಇದ್ದೀನಿ. ನಿಮಗೆ ಗೊತ್ತಿದೆ ನನ್ನ ಆರೋಗ್ಯ ಎಲ್ಲ ಸ್ವಲ್ಪ ಹೆಲ್ತ್ ಅಪ್ಸೆಟ್ ಆಗಿತ್ತು. ಸೊ ಅದಕ್ಕೆ ನಾನು ವ್ಲಾಗ್ ಹಾಕೋಕೆ ಹಾಕಿ ಹಾಕಿರಲಿಲ್ಲ, ಅದಕ್ಕೆ ಇವಾಗ ಹಾಕ್ತಾ ಇದ್ದೀನಿ. ಸೊ ಪ್ಲೀಸ್ ಎಲ್ಲರೂ ನೋಡಿ, ಸ್ಕಿಪ್ ಮಾಡಬೇಡಿ, ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ. Because ನಿಮ್ಮಿಂದನೇ ನಾವು, ನಾ ನೀವಿಲ್ಲಾಂದರೆ ನಾವು ಏನೂ ಇಲ್ಲ. ಸೊ ನಿಮ್ಮ ಸಪೋರ್ಟ್ ನಮ್ಮ ಮೇಲೆ, ನಮ್ಮ ಯೂಟ್ಯೂಬರ್ಸ್ ಮೇಲೆ, ಪ್ರತಿಯೊಬ್ಬರು ಕನ್ನಡ ಯೂಟ್ಯೂಬರ್ಸ್ ಮೇಲೆ ಹಾಗೇ ಇರಬೇಕು. ನೀವು ಸಪೋರ್ಟ್ ಮಾಡಿದ್ರೆ ನಾವು ಇನ್ನೂ ಜಾಸ್ತಿ ಬೆಳೆಯೋಕ್ಕೆ ಸಾಧ್ಯ ಫ್ರೆಂಡ್ಸ್. ಸೊ ಬನ್ನಿ ಇವಾಗ ವ್ಲಾಗ್ನ ಸ್ಟಾರ್ಟ್ ಮಾಡ್ತೀನಿ.
ಮಾಡಿ ಸಾಯಂಕಾಲಕ್ಕೆ ಒಂದ್ ಸ್ವಲ್ಪ ಪಾನಕ, ಮಧ್ಯಾಹ್ನದ ಸಪ್ರೇಟ್ ಪೂಜೆ ಮಾಡಿ.
ಹ್ಞೂ ಹ್ಞೂ
ಊಟ ಮಾಡ್ಕೊಂಡು ಅಡುಗೆದು ಅದು ಒಬ್ಬಟ್ಟೆಲ್ಲ ಸ್ವೀಟೆಲ್ಲ ಇಟ್ಟು ಬೆಳಗ್ಗೆ ಒಂದು ಪೂಜೆ, ಮಧ್ಯಾಹ್ನಕ್ಕೆ ಒಂದು ಪೂಜೆ, ರಾತ್ರಿಗೆ ಒಂದು ಪೂಜೆ.
ರಾಜಕೀಯ ಇಕ್ಬೇಕು, ಮಧ್ಯಾಹ್ನ ಒಬ್ಬಟ್ಟು ಉಂಟಾ?
ಪಾನಕ ಮಾಡಿ, ಪಾನಕ ಲಕ್ಷ್ಮಿಗೆ ಪಾನಕ ತುಂಬಾ ಇಷ್ಟ ಅಂತೆ.
ಪಾನಕ. ಹೌದಾ?
ಪಾನಕ ಇಟ್ಬಿಟ್ಟು ಪೂಜೆ ಮಾಡಿ. ಇನ್ನು ಬೆಳಗ್ಗೆಗೆ ರಾಜನೇ ಕಳಸ ಇದು ಮಾಡ್ಬಿಡಿ, ಒಳಗಾಸಿ ಇಟ್ಬಿಡಿ.
ಹ್ಞೂ ಹ್ಞೂ
ಹನ್ನೆರಡು ಗಂಟೆ ಮೇಲೆ, ಹನ್ನೆರಡು ಗಂಟೆ ಮೇಲೆ ಹನ್ನೆರಡು ಗಂಟೆ ಒಳಗೇನೆ.
ಹ್ಞೂ
ಆಮೇಲೆ ಬೆಳಗ್ಗೆಗೆ ಮೊಸರು ತಳಿಗೆ ಮಾಡ್ಬಿಟ್ಟು ದೇವ್ರ.
ಹ್ಞೂ
ಸೊ ಇವಾಗ ನೈಟೇ ಕೂರಿಸ್ತೀವಿ ಒಮ್ಮೆ ದೇವ್ರಿಗೆ.
ಹ್ಞೂ, ವರ್ಷ ವರ್ಷ ನೈಟೇ ತಾನೆ, ಹನ್ನೆರಡು ಗಂಟೆ ಮೇಲೆ
ಎಷ್ಟ್ ಅದೇ ಎಷ್ಟು ಗಂಟೆ ಆದ್ಮೇಲೆ? ಹನ್ನೆರಡು ಗಂಟೆ.
ಅವರು ಬರೋರಷ್ಟು ಬರ್ತಾರಲ್ಲ, ನಾನು ನೆನಪಾದ ಅಕ್ಕಿ ಇದು ಮಾಡಿರ್ತೇನೆ, ಬಾಯಿ ರೆಡಿ ಮಾಡ್ತೀನಿ, ಬಂದಾಗ
ಎಲ್ಲ ರೆಡಿ ಮಾಡ್ತಾರೆ.
ತೆಗಿ ವೀಣಾಕಂಗೋದು ರಜೆ ಮಾಡು ಅಂತ ಹೇಳ್ಬೇಕು ತಾನೆ.
ಏನು ಮಾಡೋರು ಗೊತ್ತಿಲ್ಲ, ರಜೆ ಮಾಡೋಳು ಏನು ಮಾಡೋರು ಗೊತ್ತಿಲ್ಲ.
ಇನ್ನೂ ಟೈಮ್ ಐತೆ ಹೇಳ್ರತೆ.
ಈಗೆಲ್ಲ ಟೈಮ್ ಐತೆ, ಐಟಮ್ ಮಾಡ್ಬಿಟ್ಟು ಏನು ಮಾಡ್ತಾರೆ?
ಬಂದರೆ ಮಾಡೋಕ್ಕಾಗಲ್ಲ.
ಆ್ಯಂಡ್ ಫ್ರೆಂಡ್ಸ್, ಇವರು ಬಂದು ನಮ್ಮ ಫೇವ್ರೆಟ್ ಅತ್ತೆ, ನಮ್ಮ ಛಾಯತೆ ಅಂತ. ಸೊ ಡ್ಯಾಡಿಯವರ ಸ್ವಂತ ಅಕ್ಕ ಇವರು. ಆ್ಯಂಡ್ ನೋಡ್ಬೋದು ಎರಡಕ್ಕೆ ಈ ಥರ ಜಜ್ಬಿಟ್ಟು ಅವ್ರು ಈ ಥರ ಹಾಕೊಳ್ಳೋದು. ಆ್ಯಂಡ್ ಅವ್ರು ನೋಡ್ಬಿಟ್ಟು ನಾವು ಹಾಗೆ ಹಾಕೋತೀವಿ ಸಮ್ಟೈಮ್ಸ್, ಒಂಥರ ಟೇಸ್ಟ್ ಸ್ವಲ್ಪ ಡಿಫ್ರೆಂಟಾಗಿ ಚೆನ್ನಾಗಿರುತ್ತೆ. ಆ್ಯಂಡ್ ಇಲ್ಲಿ ಬಂದು ನಮ್ಮಮ್ಮ ಡ್ಯಾಡಿಗೆಲ್ಲ ಆರ್ಡರ್ ಮಾಡ್ತಾ ಇದ್ದಾರೆ, ಅದು ತಗೊಂಡು ಬನ್ನಿ, ಇದು ತಗೊಂಬನ್ನಿ, ಹಬ್ಬ. ಸೊ ಹಬ್ಬದ ಟೈಮಲ್ಲಿ ಮನೇಲೇ ಇರಿ, ಮಾರ್ಕೆಟು ಅಂಗಡಿ ಅಂತ ಸುತ್ತಾಡಬೇಡಿ, ಒಂದು ದಿವಸ ಆದರೂ ಹೆಂಡತಿ ಮಕ್ಕಳ ಜೊತೆ ಟೈಮ್ ಸ್ಪೆಂಡ್ ಮಾಡಿ ಹಾಗೆ ಹೀಗೆ ಅಂತ. ನಮ್ಮಪ್ಪ ಹಬ್ಬ ಹಬ್ಬ ಆಗಲಿ ಏನೇ ಆಗಲಿ ಕೆಲಸ ಕೆಲಸನೇ, ಯಾವುದಕ್ಕೂ ಬಿಟ್ಕೊಡೋಕ್ಕಾಗಲ್ಲ ಅಂತ ನಮ್ಮಪ್ಪ ಹೇಳ್ತಾ ಇದ್ರು. ನಮ್ಮಮ್ಮ ನೀನು ಏನಾದರೂ ಮಾಡ್ಕೊ ಹೋಗು, ನಿಂಗೆ ಇದ್ದಿದ್ದೆ ಅಂತ ಅಂದ್ಕೊಂಡು ಅವ್ರು ಮತ್ತೆ ಬೈತಾಯಿದ್ರು. ಸೊ ಮಾಮೂಲಿ ಗಂಡ ಹೆಂಡತಿ ಜಗಳ ಇರುತ್ತಲ್ಲ, ಸೊ ಆ ಥರ ಕ್ಯೂಟ್ ಕ್ಯೂಟ್ ಜಗಳಗಳು. ಆ್ಯಂಡ್ ಇಲ್ಲಿ ಬಂದು ಲಡ್ಡುಮ್ಮ ಬೆಚ್ಚಗೆ ದೊಡ್ಡಪ್ಪನ ಜೊತೆ ಕೂತ್ಕೊಂಡಿದ್ದೆ ನೋಡಿ, ಲಡ್ಡುಮ್ಮ ಹಾಗೂ ನಮ್ಮ ಕಣ್ಮಣಿ.
ಏನು ಉಟ್ಕೊಳಕ್ಕೆ?
ಏನಂದು ಮನೆ ಕ್ಲೀನಿಂಗ್ ಎಲ್ಲ ಐತೇನೆ?
ಮನೆ ಕ್ಲೀನಿಂಗ್ ಆಗಿದೆ. ಇವನ್ ಇವನ್ನ ಮಂಡ್ಯದಲ್ಲಿ ಬಿಟ್ ಬರ್ಬೇಕಿತ್ತು.
ಏಕೆ ಪಾಪ ಏನು ಮಾಡ್ತಾನೋ ನಿಂಗೆ? ನಂದು ಸುಮ್ಮನೆ ಇರೇ.
ಏ ಅವನು ಎಲ್ಲ ಕೆಳಗಡೆ ಚೆಲ್ಲ ಅಲ್ಲಿ.
ನಂದು ನಿನ್ನ ಮನೆ ಕ್ಲೀನಿಂಗ್ ಮಾಡಿ ಅಂತ ಡಸಂಟ್ ಮೀನ್ that ನೀನು ಆಟ ಆಡಬಾರ್ದು ಅಂತ.
ಏ ಲಚ್ಚು, ಆಟ ಆಡ್ಬಾರ್ದಂತ ಅಲ್ಲ, ಹಾ ನೀನ್ ಮಾಡಿದ್ದೆ ನಿನ್ ಗೊತ್ತಾಗಿರೋದು.
ನಂದು ಪಾಪ ಅವನು. ಹ್ಞೂ, ಕಿಚನ್ ನಾನೇ ಮಾಡಿದ್ದು ಬಂದ್ಬಿಡು ಹಂಗಂತ.
ಬಾ ಬಟ್ಟೆ ಮಡ್ಚು, ಬಟ್ಟೆ ಮಡ್ಚು ಬಾ.
ಫ್ರೆಂಡ್ಸ್, ನಂದು ಮಾತನ್ನ ಸೀರಿಯಸ್ ಆಗಿ ತಗೋಬೇಡಿ. ನಾನು ಸಹ in fact kitchen department full ನಾನೇ ಹ್ಯಾಂಡ್ ಓವರ್ ತೊಗೊಂಡಿದ್ದು, ಎಲ್ಲ ಕಿಚನ್ ನಾನೇ ಕ್ಲೀನ್ ಮಾಡಿದ್ದು. ಆ್ಯಂಡ್ ನಂದು ಬಂದು ಹಾಲು ರೂಮು ಅವಳು ಮಾಡೋಳೆ. ಹೌದು, ನಂದು ಒಂದು ಸ್ವಲ್ಪ ನನಗಿಂತ ಜಾಸ್ತಿ ಕೆಲಸ ಮಾಡಿರ್ಬೋದು, ಬಟ್ ಹಂಗಂತ ನಾನು ಸುಮ್ಮನೆ ಕೂತಿಲ್ಲ, ನಾನು ಸಹ ಮಾಡಿದ್ದೆ. ಮಗುನ ಎತ್ಕೊಂಡು ಮಾಡೋದೊಂದು ಸ್ವಲ್ಪ ಕಷ್ಟ ಆಗುತ್ತಲ್ವಾ, ಸೊ ಬಟ್ ಮಾಡಿದೆ ಫ್ರೆಂಡ್ಸ್ ನಾನು. ಆ್ಯಂಡ್ ಇನ್ನೊಂದು ಏನಂದರೆ, ನಂದು ಹೇಗೆ ಅಂತಂದರೆ, ಅವಳು ಕ್ಲೀನ್ ಮಾಡಿರ್ ಕ್ಲೀನ್ ಮಾಡಿರ್ತಾಳಲ್ಲ, ಸೊ ಅವಾಗ ಜಾಸ್ತಿ ಆ ಕಡೆ ಓಡಾಡಬಾರ್ದು, ಅದನ್ನೆಲ್ಲ ಏನೇ ಆಗಿರಲಿ ಆ ಕಡೆ ಎಲ್ಲ ಹೋಗಬಾರ್ದು, ಏನೂ ತೊಗೋಬಾರ್ದು, ಏನೂ ಯೂಸ್ ಮಾಡಬಾರ್ದು. ನಾನು ಅದೇ ಬೈತಾ ಇದ್ದೆ, ಬಿಡು ಬೆಡ್ಶೀಟ್ ತಗೊಂಡ್ರೆ ತಗೊಳ್ಳಿ, ಆಟ ಆಡಲಿ, ಜಂಗಲ್ ಮಾಡ್ತಾನೋ ಅಥವಾ ಮನೆ ಕಟ್ತಾನೋ ಏನಾದರೂ ಮಾಡಲಿ ಬಿಡು ಅಂತ. ಅವಳು ಇಲ್ಲ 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 ಮತ್ತೆ ಮನೆ ಆಡ್ತಾನೆ ಅಂತ ಅವಳು ಇದು ಮಾಡ್ತಾ ಇದ್ಲು. ನಾನು ಬೈದೆ ಅವಳಿಗೆ, ಸುಮ್ಮನೆ ಆಟ ಆಡಲಿ ಅಂತ.
ಇಕ್ಕು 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 ಅಂತ ಬರ್ತಾನೆ.
ಸಾಂಬಾರ್ಗೆ ನೀರು ಇದನ್ನ
ಇವ್ನು ಯಾಕೆ ಬತ್ತಾ ಬತ್ತಾ ಇಂಥ ಕೆಲಸ ಮಾಡ್ತಾನಲ್ಲ, ಅಲ್ಲೋಗಿ ಆ ದೇವ್ರ ಮನೆ ತೆಗೆದು ನೋಡ್ಲಚ್ಚು.
ಏಕೆ ಏನು ಮಾಡೋನೆ? ಇನ್ನೇನು ನಮ್ಮಪ್ಪ ಊಟಕ್ಕೆ ಅಂತ ಕುತ್ಕೋಬೇಕಿತ್ತು, ಅಷ್ಟೇ ನಮ್ಮ ಕಣ್ಮಣಿ ಬಂದು ತಟ್ಟೆಲಿ ಫುಲ್ ಸಾಂಬಾರಲ್ಲಿ ನೀರು ಇದ್ಬಿಟ್ಟ. ಸೊ ಅದೇ ಮಮ್ಮಿ ಬೈತಾ ಇದ್ರು. ಓಕೆ ಫ್ರೆಂಡ್ಸ್, ಸೊ ಇವಾಗ ನಾನು ಸ್ವಲ್ಪ ಚೇಂಜ್ ಮಾಡಿಕೊಂಡು ನನ್ನ ಬ್ಲೌಸ್ ಕಲೆಕ್ಟ್ ಮಾಡೋಕ್ಕೆ ಹೋಗ್ತಾ ಇದ್ದೀನಿ. ಸೊ ಬ್ಲೌಸ್ ನೀವು ನನ್ನ ಲಿಪ್ಸ್ಟಿಕ್ ನೋಡ್ಬೋದು, ಯಾವ ಲಿಪ್ಸ್ಟಿಕ್ ಹಾಕ್ಕೊಂಡಿದ್ದೀನಿ ಅಂತ. ಕರೆಂಟ್ ಹಾಕಿರಲಿಲ್ಲ, ಲಿಪ್ಸ್ಟಿಕ್ ಕಲರು ಗೊತ್ತಾಗಿಲ್ಲ. ಸೊ ಅದಕ್ಕೆ ಈ ಸರಿ ಅರ್ಜೆಂಟಿಗೆ ಯಾವ ಲಿಪ್ಸ್ಟಿಕ್ ಸಿಕ್ತೋ ಆ ಲಿಪ್ಸ್ಟಿಕ್ನ ಹಾಕ್ಕೊಂಡಿದ್ದೀನಿ. ಆ್ಯಂಡ್ ಬ್ಲೌಸು ಮತ್ತು ಇನ್ನೇನು, ಹಾಂ ಪಾರ್ಲರ್. ಸೊ ಬ್ಲೌಸು ಹಾಗೂ ಪಾರ್ಲರ್ ಎರಡೂ ಕೆಲಸ ಪೆಂಡಿಂಗ್ ಇತ್ತು. ಸೊ ಇವಾಗ ಎರಡು ಕೆಲಸನ ಮುಗಿಸ್ಕೊಂಡು ಮನೆಗೆ ಬರ್ತೀನಿ. ಲಡ್ಡುಮಾಗೆ ಮಮ್ಮಿ ಇವತ್ತು ಸ್ನಾನ ಮಾಡಿಸ್ತಾ ಇದ್ದಾರೆ, because almost two days ಆಗಿತ್ತು ಲಡ್ಡುಮಾಗೆ ಸ್ನಾನ ಮಾಡಿಸಿರ್ಲಿಲ್ಲ, ಫೀವರ್ ಎಲ್ಲ ಇತ್ತು ಅಲ್ಲ, ಸೊ ಅದಕ್ಕೆ ಬೇಡ ಅಂದ್ಕೊಂಡು. ಸೊ ಇವತ್ತು ತಲೆ ತಲೆಗಲ್ಲ, ಇವಾಗ ಮೈಗೆ ಸ್ನಾನ ಮಾಡ್ತಾ ಮಾಡಿಸಿದ್ರು ಮಮ್ಮಿ. ಅಕ್ಕ ಹಾಗೂ ನಂದು ಆಲ್ರೆಡಿ ಇದು ಸಾಮಾನ್ಯ ತರಕ್ಕೆ ಅಂತ ಹೋಗಿದ್ದಾರೆ. ರೀ ಹಾಯ್ ಹೇಳ್ರಿ.
ಹಾಯ್.
ಲಜ್ಜಿ ಮುದಿನ ಹೇಗಿದ್ದೀರಾ? ಚೆನ್ನಾಗಿದೆ ಅಂತ ಹೇಳೋಷ್ಟು ನಾಳೆ ಆಗ್ಬಿಡುತ್ತೆ, ಫಸ್ಟ್ ಕುತ್ಕೋತೀನಿ.
ಸೊ ಅರುಣ್ ಹೇಗೆ ಅಂತ ಅಂದರೆ ಫ್ರೆಂಡ್ಸ್, ನೀವು ಬೇಕಾದ್ರೆ ಅಬ್ಸರ್ವ್ ಮಾಡಿ, ಎಲ್ಲಾನ ಹೋಗಬೇಕು ಅಂತ ಅಂದರೆ ನನ್ನ ಒಂದು ಪಕ್ಷ ಬಿಟ್ಟು ಹೋಗ್ತಾರೆ. ಬಟ್ ಸಿಂಬಾ ಆಗಿರಲಿ, ಲಕ್ಷಿತ್ ಆಗಿರಲಿ, ಅಥವಾ ಲಡ್ಡುನೇ ಆಗಿರಲಿ, ಎಲ್ಲರೂ ಕರ್ಕೊಂಡು ಹೋಗ್ತಾರೆ, ಈ ಬಾರೋ ಹೋಗೋಣ, ಈ ಬಾರೋ ಹೋಗೋಣ ಅಂತ. ಸೊ ನಾನು ಹೇಳ್ದೆ ರೀ ಪಾರ್ಲರ್ ಹೋಗಬೇಕು ರೀ ಅಂತ ಅಂದೆ. ಸರಿ ಆಯಿತು ಬಾ, ಲಕ್ಷಿತ್ನ ಕರ್ಕೊಂಡು ಹೋಗೋಣ ಅಂದ್ಕೊಂಡು ಲಕ್ಷಿತ್ನ ಕರ್ಕೊಂಡು ಹೋದ್ವಿ. ಸಿಂಬಾ ಮರಿ ಮಲಗಿದ್ನ ಅಥವಾ ಅದೇನು ಗೊತ್ತಿಲ್ಲ, ಮಿಸ್ ಆದ ಸಿಂಬಾ. ಸೊ ಈ ಸತಿ ಲಕ್ಷಿತ್ ನಮ್ಮ ಜೊತೆ ಬಂದ. ಆ್ಯಂಡ್ ಅಕ್ಕ ಮತ್ತು ನಂದು ಆಲ್ರೆಡಿ ಅವರು ಏಯ್ತ್ ಬ್ಲಾಕ್ ಅಂತ ಇದೆ, ಸೊ ಅಲ್ಲಿ ಹೋಗಿದ್ರು. Because ಅಲ್ಲಿ ಪ್ರತಿಯೊಂದು ಐಟಮ್ಸು ಅಲ್ಲೇ ಸಿಗೋದು, ಗದ್ಗೆ ಐಟಮ್ಸ್ ಆಗಿರಲಿ, ದೇವ್ರ ಸಾಮಾನು, ಹಣ್ಣು, ತರಕಾರಿ ಪ್ರತಿಯೊಂದೂ ಅಲ್ಲಿ ಆರಾಮಾಗಿ ಎಲ್ಲ ಸಿಗುತ್ತೆ. ಸೊ ಅದಕ್ಕೆ ಆ ಕಡೆ ಹೋದ್ಲು. ಆ್ಯಂಡ್ ನನ್ನ ಪಾರ್ಲರ್ ಕೂಡ ಅದೇ ಅದೇ ಅಂದರೆ ಅದೇ ರೋಡಲ್ಲಿ ಇದ್ದಿದ್ದು. ಸೊ ಅದಕ್ಕೆ ನಾನು ಬೈಕಲ್ಲಿ ಬೇಗ ಹೋಗ್ಬಿಟ್ಟು ಬರ್ತೀನಿ, because ಲಡ್ಡುಮ ಈ ಫೀಡಿಂಗ್ ಎಲ್ಲ ಮಾಡಿಸ್ಬೇಕಲ್ಲ ಅಂತ ಅಂದ್ಕೊಂಡು ನಾನು ಅರುಣ್ ಜೊತೆ ಬೈಕಲ್ಲಿ ಹೋಗ್ತಾ ಇದ್ದೀನಿ. ಸೊ ಇದು ಬಂದು ಕೆಲವೊಂದು ಕ್ಲಿಪ್ಪಿಂಗ್ಸ್ ನಾನು ಈ ಥರ ಗ್ಲಿಮ್ಸ್ ಗ್ಲಿಮ್ಸ್ ಥರ ಕ್ಯಾಪ್ಚರ್ ಮಾಡಿದ್ದೀನಿ ಫ್ರೆಂಡ್ಸ್.
ಆಂಟಿ, ಏ ಚಿಕ್ಕದಾದ್ರೆ ದೊಡ್ಡದಾದ್ರೆ ಹಾ ಆಮೇಲೆ ಲೆಕ್ಕ ಹಾಕೊಳ್ಳಿ.
ತಗೋ ತಗೋ ತಗೋ.
ಹಾ, ಇಟ್ಕೋ.
ಇವನು ಮಗ.
ಚಿಪ್ಪು ಚೆನ್ನಾಗಿರೋದಿರ್ಲಿ ಪೂಜೆಗೆ. ಏ ಚಿಪ್ ಚೆನ್ನಾಗಿರೋದಿರ್ಲೆ, ಅದು ಮುಕ್ಕಿತ್ತು ಆಲ್ರೆಡಿ ಮುರಿದೋಗಿದೆ.
ನಾನು ಅದ್ನೇ ಹೇಳ್ತಾ ಇದ್ದೀನಿ.
ಬೇಡ ಅಂಕಲ್ ಅದು.
ಸರಿ ನೋಡ್ತೀನಿ.
ಹ್ಮ್, ಅದು ಚೆನ್ನಾಗಿದೆ.
ಅರೆ, ನಂಗೆ ಏಲಕ್ಕಿ ಬಾಳೆನ್ ಬೇಕಾಗಿರೋದ್ರೆ ಸುಮ್ನೆ ಇಡಕ್ಕೆ, ಊಟದಲ್ಲಿ ಕೊಡಕ್ಕೆ.
ಏ ಅಕ್ಕ, ಐಬ್ರೋ ಪೆನ್ಸಿಲ್ ಮರಿಬೇಡ. ಆಮೇಲೆ ರಿಟರ್ನ್ ಗಿಫ್ಟು. ಏ ರಿಟರ್ನ್ ಗಿಫ್ಟು
ರಿಟರ್ನ್ ಗಿಫ್ಟ್ ಏನ್ ತರ್ಬೇಕು?
ಅಲ್ಲಿ ಬ್ಯಾಂಗಲ್ಸ್ ಏನ್ ತಗೊಂಡ್ರಿ?
ಬರೀ ಬಳೆ ತಗೊಂಡೆ.
ರಿಟರ್ನ್ ಗಿಫ್ಟ್ ಏನ್ ಕೊಡ್ತೀಯಾ?
ನನ್ಗೆ ಅದು ಹಿಂಗೆ ಹಿಂಗ್ ಬರೋದಲ್ಲ, ಹಿಂಗ್ ಪ್ಯಾಕ್ ಮಾಡೋದು ಆ ಥರದ್ ಬೇಕಿತ್ತು. ನೋಡ್ತೀನಿ, ಸಿಕ್ಕಿದ್ರೆ ತರ್ತೀನಿ ಬಿಡು.
ಏ ಮಮ್ಮಿ ಹೇಳ್ತೈತೆ ಆಡ್ಗುಡಿ ಕಡೆ ಇರುತ್ತಂತ.
ನಾವು ಏ ತರಕಾರಿ ತಗೊಂಡೋಗ್ರಿ.
ಏ ಒಂದ್ ನಿಮಿಷ ಇರ್ರಿ, ಕೊಡೆ ಬೇಗ, ಟೈಮ್ ಇಲ್ಲ.
ಅಂಕಲ್ ಹಾಕಿ ಅಂಕಲ್ ಅಣ್ಣ.
ಏ ಅಂತ ಬೈ, ಏ ಅಂತ ಬೈ.
ಒಂದ್ ಎರಡು ಹಾ, ಹೋಗ್ತೀನಿ ಈಗ ಅಲ್ಲಿಗೆ.
ಆ ಬೆಲ್ಲ ಅದೆಲ್ಲ
ಏ ತಗೊಳ್ಳಿ ಇದ್ನ. ಬೇಡ ಬಿಡು, ಅದ್ ನಾವ್ ಎತ್ಕೊಳೋಣ.
ಏ ಏನ್ ಕೊಡಿಲಿ ಕೊಡಿಲಿ ಕೊಡಿಲಿ, ಅದೊಂದು ಕೊಡಿಲಿ, ಇಲ್ಲಿ ಇಡ್ತೀನಿ. ಐಬ್ರೋ ಪೆನ್ಸಿಲ್ ಮರಿಬೇಡ, ಐಬ್ರೋ ಪೆನ್ಸಿಲ್ ಮರಿಬೇಡ.
ಏ ಮಗ.
ಸಾರಿ ಸಾರಿ ಹೇಳ್ತಾ ಇದೀನಿ, ಐಬ್ರೋ ಪೆನ್ಸಿಲ್ ಮರಿಬೇಡ.
ಪಕ್ಕ ಮರ್ತ್ ಬನ್ನಿ.
ಏ ಮರಿಬೇಡ, ಆಮೇಲೆ ವಾಪಸ್ ಕಳಿಸ್ತೀವಿ. ಸರಿ ಬಾಯ್ ಲಕ್ಷಿತ್, ಹುಷಾರು. ಅಯ್ಯ ಪೈನಾಪಲ್ ಒಂದ್ ಕೊಟ್ರೆ ಇಡ್ಕೋತೀನಿ.
ನಡ್ಕೊಂಡ್ ಬರ್ತೀಯಾ ಸಿಗುತ್ತೆ?
ಐಬ್ರೋ ಪೆನ್ಸಿಲ್ ಮರಿಬೇಡಿ.
ಏ ಸಿಸ್ಟರ್, ನಡ್ಕೊಂಡ್ ಬರ್ತೀಯಾ?
ಯಾಕೆ
ಮತ್ತೆ
ರೀ? ಐಬ್ರೋ ಪೆನ್ಸಿಲ್ ಅಂಗಡಿ ಇಲ್ಲೇ ಇದೆ ರೀ.
ತಗೊಂಡ್ಬರ್ತಾರ ಬಾ ಬೇಮ.
ಬೇಬಿ ಮರ್ತೋಗ್ತಾರೆ ಬೇಬಿ, ಅಂಗಡಿ ಇದೆ ರೀ, ಐಬ್ರೋ ಪೆನ್ಸಿಲ್ ಅಂಗಡಿ. ಓರಿ ರೀ, ಯಾವಾಗ್ಲೂ ಹಿಂಗೆ ಮಾಡ್ತೀರಾ ನೀವು.
ನಾನು ನೀನು ಹೋಗು ಅಂತ ತಕ್ಷಣ ಓಡಬೇಕಾಯ್ತು ನಾನು. ಪಾಪ ಬೇಮ ಹಾ ಅಂತ ತಕ್ಷಣ ಬರ್ತೀನಲ್ಲ, ತಪ್ಪು ನಂದು.
ಬೇಬಿ, ಇವತ್ತು ಎಂಗೇಜ್ಮೆಂಟ್ ಆನಿವರ್ಸರಿ ತಾನೇ? ಒಂದ್ಸರಿ ನಂಗೆ ವಿಶ್ ಮಾಡಿದ್ರ ನೀವು?
ಮಾಡೋದು ನಾನು ರಾತ್ರಿ ಮಾಡೋದು ನಾನು.
ಏನ್ ಮಾಡಿದ್ರಿ ರಾತ್ರಿ ನೀವು?
ಸ್ಟೇಟಸ್ ಹಾಕೋಣ ಅಂದ್ರೆ ನೀನು ಆ ಥರ ಹಾಕ್ಬೇಡ ಅಂದ್ರೆ ಸುಮ್ಮನೆ ಆಗ್ಬಿಟ್ಟೆ ನಾನು.
ಹಾ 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 ಹಾ. ಪ್ರೀತಿಯಿಂದ ಒಂದ್ ಸ್ಟೇಟಸ್ ಹಾಕಕ್ಕಾಗಲ್ವಾ?
ಅದೇ ಪ್ರೀತಿಯಿಂದನೇ ಆಗ್ತಾ ಇದ್ದು. ನಾಳೆ ಹಾಕ್ತೀನಿ ಇರು. The day God took revenge on me ಅಂತ.
ಆನೆ ತೊಳಿತಿದ್ಯಾ?
ನೋಡಿ ಫ್ರೆಂಡ್ಸ್, ಆಣೆ ಮಿಂಚಿಸಿದೀವಿ.
ಅದು ಜರ್ಮನ್ ಆನೆ.
ಆನೆಯ ಮೇಲೆ ಎಂಬರಿ ಕಂಡೆ ಎಂಬರಿ ಒಂದೇ.
ಈ ಸರಿ ನಾವ್ ಏನೋ ತಗೊಳ್ಬೇಕಿತ್ ಕಣೆ ಅಲ್ವಾ?
ನಾನು ಹೇಳ್ದೆ ಮಮ್ಮಿಗೆ ತಗೊಂಡು.
ಆಯ್ತಾ ಮಮ್ಮಿ? ಅಕ್ಕ ಎಷ್ಟೊತ್ತಿ ದೋಸೆ ಬರ ಹೊಟ್ಟೆ ಹಸಿತೈತೆ.
ಇನ್ನೂ ತಿಂದಿಲ್ವಾ? ಬಾಯಿ ಇಟ್ಟಾಕ ನಡ್ರಿ.
ಎಲ್ ಬಂತೈತಿ ತಿನ್ನಕ್ಕೆ?
ಬಂದಿಲ್ಲ. ಹ್ಞೂ
ಅವಳು ಪುಣ್ಯಾದ್ಗೀತ್ ಎಲ್ಲಿ ಬುಕ್ ಮಾಡ್ರ ಹೇಳಿ ನಿನ್ಗೆ?
ಲೇ,
ಅಲ್ಲಿ ಡಿ ಮಾರ್ಟ್ ಪಿಜ್ಜಾಗ್ ಮಾಡಿದ್ರದವಳು. ಜೀಜಿ ಮುಂದೆ ಹೇಳ್ಬೇಕಿತ್ತು ನಾನು ಚೆನ್ನಾಗಿರೋದು.
ನೀನ್ ಸ್ವಲ್ಪ ಒಂದ್ಸಲ ಮಾಡಿದಾಗ ನೀನ್ ಕರೆಕ್ಟಾಗಿ ಸ್ವಲ್ಪ ನೋಡು, ಅಲ್ಲಿ ಎಲ್ಲಿಗೆ ಹೋಯ್ತೈತೆ, ಏನಾಯ್ತೈತೆ, ಅದೇನು ಮನುಷ್ಯ ಒಂದ್ಸಲಿ ತಪ್ಪು ಮಾಡ್ತಾನಪ್ಪ.
ಓ, ಕರೆಕ್ಟಾಗಿ ಇಲ್ಲಿಗೆ ಮಾಡಿರೋದ್ಕೊಂಡು ಕುತ್ಕೋ, ಅದು ಅಲ್ಲಿಗೆ ಹೋಗೈತೆ.
ಎಲ್ಲೇ
ಅಮ್ಮ ಸಿಟಿಯಲ್ಲಿ ಪಿಜ್ಜಾ ಅಂದ್ರೆ ಮೂರ್ ಮೂರು ಬರ್ತದ, ನಾವೇನ್ ಮಾಡೋಣ?
ಹ್ಞೂ, ಮತ್ತೆ ಕೋರಮಂಗಲ ಮಾಡ್ಬೇಕು ನೀನು. ಕೋರಮಂಗಲ ಸಿಕ್ಸ್ ಬ್ಲಾಕ್ ನೋಡ್ಕೊಂಡು ಮಾಡ್ಬೇಕು.
ಕೋರ್ಮಂಗ್ಲನೇ ಮಾಡಿರೋದು, ಕೋರಮಂಗಲ ಆ ಬ್ಲಾಕ್ ಹೋಗ್ಬೇಕು.
ಹಾ, ಹಂಗ.
ತೋರ್ಸಿ ಆನೆನ ಹೋಗ್ಲಿ ನೋಡೋಣ.
ನಿಮ್ ಬೆಳಕು ಚೆನ್ನಾಗಿಲ್ಲ. ಆನೆಯ ಮೇಲೆ ಎಂಬರಿ ಕಂಡೆ ಎಂಬರಿ
ಈ ಎಷ್ಟು ಬೆಳ್ಳಗಾಗೈತಿದ್ದು.
ತೋರ್ಸು. ಫೇಶಿಯಲ್ ಮಾಡ್ಸೈತೆ ಆನೆಗೆ.
ಆಗೈತೆ. ಈಗ ನಾನ್ ತೊಳ್ದಿರೋ ಆಣೆ ಇದು ನೀನು ಕುತ್ಕೋ.
ಅಕ್ಕನ ತರ ಕರ್ರಗಾಗ್ಬಿಟ್ಟಿತ್ತು. ಅಕ್ಕನ ತರ ಕರ್ರಗಾಗಿಟ್ಟು ಇವಾಗ ನಂದು ತರ ಬೆಳ್ಳಗಾಗೈತೆ.
ನೋಡಿ ಫ್ರೆಂಡ್ಸ್, ಎಷ್ಟು ಕಲರ್ ಡಿಸ್ಟ್ರಿಬ್ಯೂಟ್ ಮಾಡ್ತಾರೆ ನಮ್ಮ ಅಕ್ಕ ತಂಗಿ ಸೇರ್ಕೊಂಡು.
ನಿಜವಾಗ್ಲೂ ಇಲ್ಲ ಫ್ರೆಂಡ್ಸ್, ನನ್ನ ಮಗ ಬಂದು ಎಳೆದ್ಬಿಟ್ರೆ.
ಏ ಏ ಆನೆ ಮರಿ ಬೆಳಗಾಗ್ಬಿಟ್ಟೈತಿ. ಈ ದೀಪಾವಳಿ ಕಂಬ ಯಾಕೋ ಒಂಥರ ಕಪ್ಪು ಕಾಣಿಸ್ತಾ ಇತ್ತು ಕಣೆ ಅಲ್ವಾ? ಆ ಶೈನ್ ಹೊಡಿತಾ ಇಲ್ಲ ದೀಪಾವಳಿ ಕಂಬ.
ಏನು? ಏ ಎಷ್ಟು ಉಜ್ಜಿದೀನಿ ನಾನು, ಉಜ್ಜಿದೀನಿ, ಮಮ್ಮಿ ಉಜ್ಜಿದೀನಿ, ಕೈಯೆಲ್ಲ ನೋಡಿ ಹೆಂಗಾಗ್ಬಿಟ್ಟವೆ.
ನಾನು ಪಾತ್ರೆ ಎಷ್ಟು ಬೆಳಗ್ದೆ ಗೊತ್ತಾ? ಎರಡು ಟಬ್ ಪಾತ್ರೆ ಬೆಳಗಿದ್ದೀನಿ.
ಅಷ್ಟೇನಾ?
ಹ್ಞೂ ಬಂದ್ಬಿಡು ಅಷ್ಟೇನಾ ಅಂತೆ.
ಅಂತೇನಾ ఇంకేం కావాలి
ಅಕ್ಕ, ಒಂದ್ ನಿಮಿಷ, ಒಂದ್ ನಿಮಿಷ ಸ್ಟಾಪ್ ಮಾಡು, ಒಂದ್ ನಿಮಿಷ
ಕೊಡಮೇದ.
ಸೊ ನಂದು ಕ್ಯಾಮ್ರಾ ಆಫ್ ಮಾಡಿ ನಿಂಗೇನೋ ಹೇಳ್ತೀನಿ ಅಂತ ಅಂದು ಒಂದು ಸ್ವಲ್ಪ ಪರ್ಸ್ನಲ್ ಇತ್ತಲ್ಲ, ಅದಕ್ಕೆ ಅದನ್ನ ರೆಕಾರ್ಡ್ ಮಾಡೋಕ್ಕೆ ಹೋಗಿಲ್ಲ ಫ್ರೆಂಡ್ಸ್.
ಸ್ಟಾಪ್.
ಆ್ಯಂಡ್ ಇಲ್ಲಿ ನೋಡ್ಬೋದು ದೇವ್ರ ಮನೆ ಪಾತ್ರೆನ, ಅಂದರೆ ದೇವ್ರ ಮನೆ ಸಾಮಾನ ಮಮ್ಮಿ, ಅಕ್ಕ ಹಾಗೂ ನಂದು ಮೂರು ಜನ ಸೇರ್ಕೊಂಡು ಇಷ್ಟನ್ನ ತೊಳೆದಿದ್ದಾರೆ. ಆ್ಯಂಡ್ ನಾನು ಹೋಗಿ ಅಡುಗೆ ಮನೆ ಪಾತ್ರೆ ಅಂದರೆ ಎಲ್ಲ ತೊಳಿತಾ ಇದ್ದೆ. ಸೊ ಎರಡು ಟಬ್ ತೊಳೆದಿದ್ದೀನಿ ಗೊತ್ತಾ ನಿಮಗೆ. ಅಂದರೆ ನಮಗೆ ಅಂತ ಹೆಲ್ಪಿಂಗ್ ಹ್ಯಾಂಡ್ ಒಬ್ಬರು ಬರ್ತಾರೆ ಆಂಟಿ. ಬಟ್ ಹಬ್ಬ ಅನ್ನೋ ಟೈಮಲ್ಲಿ ಆಬ್ ಆಬ್ವಿಯಸ್ಲಿ ಯಾರೂ ಬರೋಕ್ಕೆ ಹೋಗಲ್ಲ. ಆ್ಯಂಡ್ ಹಬ್ಬ ಅಂತಂದರೆ ಅವ್ರ ಮನೇಲೂ ಹಬ್ಬ ಆಚರಿಸ್ತಾರೆ, ಅವ್ರ ಮನೇಲೂ ಒಂದಷ್ಟು ಕೆಲ್ಸಗಳಿರ್ತವೆ. ಸೊ ಅದನ್ನ ಬಿಟ್ಟು ನಮ್ಮ ಮನೆಗೆ ಬರೋಕ್ಕಾಗಲ್ಲ ಅಲ್ವಾ. ಸೊ ನಾವು ಏನು ಜಾಸ್ತಿ ಏನೋ ಅವ್ರಿಗೆ ಹೇಳಿಲ್ಲ, ಸರಿ ಆಯಿತು ಅಂತ ಅಂದ್ಕೊಂಡು ಸುಮ್ಮನೆ ಆದ್ವಿ. ಸೊ ನಾವೆಲ್ಲ ಕೆಲಸ ಡಿವೈಡ್ ಮಾಡ್ಕೊಂಡಿದ್ವಿ, ನೀನು ಇದು ಮಾಡು, ನಾನು ಅದು ಮಾಡ್ತೀನಿ ಅಂತ. ಆ್ಯಂಡ್ ಇನ್ನೊಂದು ಏನಪ್ಪ ಅಂದರೆ, ನಮ್ಮ ಅಕ್ಕ ತಂಗಿರು ಹೆಂಗೆ ಅಂದರೆ ಒಬ್ರಿಗೊಬ್ರು ಕಾಲು ಎಳಿಲೇಬೇಕು, ಎಳ್ದಿಲ್ಲ ಅಂತ ಅಂದರೆ ಅದೇನೋ ಸಮಾಧಾನನೇ ಆಗಲ್ಲ. ಇಲ್ಲಾಂದರೆ ಏನೋ ಒಂಥರ ಮಿಸ್ಸಿಂಗ್ ಇದೆಯಲ್ಲಪ್ಪ, ಅಷ್ಟು ಚೆನ್ನಾಗಿ ಹೆಂಗಿದ್ದೀವಿ ನಾವು ಅಂತ ನಮಗೆ ಡೌಟ್ ಹೊಡೆಯುತ್ತೆ. ಒಂದು ಸ್ವಲ್ಪ ಕಿತ್ತಾಡಿದ್ರೆ ಓಕೆ, ಎವ್ರಿಥಿಂಗ್ is fine ಅಂತ ಅನ್ಸುತ್ತೆ ಫ್ರೆಂಡ್ಸ್. ಸೊ ನಾವು ಹಿಂಗೆ ಅಕ್ಕ ತಂಗಿರು, ನೀವು ಹೇಗೆ ಅಂತ ಕಾಮೆಂಟ್ ಮೂಲಕ ತಿಳಿಸಿ, ಓಕೆನಾ? ಸೊ ಇದು ಬಂದು ಕೆಲವೊಂದು ಗ್ಲಿಮ್ಸಸ್ನ ನಾನು ತಗೊಂಡಿದ್ದೀನಿ, ಫುಲ್ ಇನ್ ಡೀಟೇಲ್ ಆಗೇನು ಮಾಡಿಲ್ಲ, ಗ್ಲಿಮ್ಸ್ ಗ್ಲಿಮ್ಸ್ ತಗೊಂಡು ನಿಮ್ಗೆ ನಾನು ತೋರಿಸ್ತಾ ಇದ್ದೀನಿ. ಪ್ಲೀಸ್ ಎಲ್ಲರೂ ಇಷ್ಟಪಟ್ಟು ನೋಡಿ. ಆ್ಯಂಡ್ ಇನ್ನೂ ಯಾವ ಥರ ವ್ಲಾಗ್ ಮಾಡಲಿ ಅಂತ ಕಾಮೆಂಟ್ ಮೂಲಕ ತಿಳಿಸಿ. ಲಡ್ಡು ಮಾಗಿ ಇವಾಗ ಸ್ವಲ್ಪ ಕಾಫ್ ಎಲ್ಲ ಜಾಸ್ತಿ ಆಗಿತ್ತು, ಸೊ ಮಮ್ಮಿ ಅದಕ್ಕೆ ಒಂದು ಹೋಮ್ ಮೇಡ್ ರೆಮಿಡೀಸ್ನ ಮಾಡ್ತಾ ಇದ್ದಾರೆ. ಸೊ ಬನ್ನಿ ನಿಮಗೆ ನಾನು ತೋರಿಸ್ತೀನಿ. ಇದು ಏನೇನಂತ ಹೇಳಮ್ಮಿ?
ವೀಳ್ಯದೆಲೆ, ದೊಡ್ಡಪತ್ರೆ, ತುಳಸಿ, ನಾಗದೇವನಹಳ್ಳಿ ಅಂತ ನಾಗದೇವನಹಳ್ಳಿ ಅಂತ ಸಿಗ್ತದೆ, ಅದನ್ನು ಹಾಕ್ಬೇಕು.
ಹ್ಞೂ ಹ್ಞೂ ಹಾಂ
ಅದಿಲ್ಲ, ಅದು ಲಕ್ಷಿತಿನ ಟೈಮಲ್ಲಿ ಇತ್ತು, ತೊಳ್ಕೊತೈತೆ.
ಹಾಂ
ನಾಗದೇವನಹಳ್ಳಿ ನಾಗ
ಅದೆಲ್ಲಿ ಕಿತ್ಕೊಂಡು ಬಂದೆ? ಸ್ಕೂಲ್ ಹತ್ರನಾ?
ದೊಡ್ಡ ಮನೆ ಹತ್ರ.
ಓ ಅಲ್ಲ, ಲಕ್ಷಿತ್ ಸ್ಕೂಲ್ ಹತ್ರನೂ ಸಿಗುತ್ತಲ್ಲ.
ಅಲ್ಲಿ ತುಳಸಿ ಐತೆ, ಅಲ್ಲೇ ಇದೆಲ್ಲ ಐತೆ ತುಳಸಿ ನಮ್ಮದ್ರದ್ದೇ. ಯಾರು ಅಡ್ಜಸ್ಟ್ ಮಾಡೋದು? ನೀವು ಅದಕ್ಕೊಂಚೂರು ತೊಳ್ಕೊಂಡು ಉಪ್ಪು ಸೋರ್ಕೊಂಡು ತಿನ್ನಿ.
ನಾನಾ?
ಹ್ಞೂ, ನಾನು ನೀನು ತಿನ್ನಬೇಕು. ಆ ರಸ ಎಲ್ಲ ಅವ್ನಿಗೆ ಹೋಗುತ್ತಲ್ವ, ಕಮ್ಮಿ ಆಯ್ತು.
ಸಾಕಷ್ಟೇ ಅಷ್ಟು.
ಇನ್ನೂ ಚೆನ್ನಾಗಿ ಇಲ್ಲಿಗೆ ಇಟ್ಕೊಬ ಬೆಳಕು.
ಒಂದು ನಿಮಿಷ.
ಹ್ಞೂ, ತಿಂತಾಯಿರು.
ಒಂದು ಸ್ಪೂನ್ ಸಾಕಾ ಮಮ್ಮಿ?
ಹ್ಞೂ,
ಹ್ಞೂ.
ಹ್ಞೂ
ಒಳ್ಳೆ ಇದ್ರು ಚಂದ ಇದಕ್ಕೆ, ಒಳ್ಳೆ ಇಲ್ವಲ್ಲ.
ಒಳ್ಳೆ ಇದೆ, ಮೇಲ್ಗಡೆ ಇದೆ, ಕಬ್ಬಡಲ್ಲಿದೆ, ಕೊಡ್ಲಾ?
ಬೇಡ ಬರ್ತದೆ ಸ್ಪೂನೆಲ್ಲ ಸಿಗ್ತದೆ ಅರ್ಜೆಂಟ್ಗೆ.
ಸಿಗ್ಬೋದು, ತರ್ ನೋಡ್ಲಾ?
ಪೋಲಿಯೋ ಇದು, ಇದು ಮನೆ ಪೋಲಿಯೋ.
ಏನಿಲ್ಲಮ್ಮ,
ಬಾಬಾ ಯಾಕೆ ಕುಡಿದ
ಏನು
ಇದೆ
ನಾಲ್ಕು
ಅದು ಹಾಕಪ್ಪ ಇದ ಅಷ್ಟೇ ಆಯ್ತಾ?
ಇನ್ನೊಂದು ಚೂರು ಐತೆ.
ಅಷ್ಟು ಚೆಲ್ಲೋಗುತ್ತೆ.
ಇರಮ್ಮಿ ಎಮ್ಮಿ ಚೆಲ್ಲೋಗುತ್ತದೆ, ಇರು ಇರು ನಿಮಿಷ ಇಟ್ಕೋತೀನಿ. ಇಲ್ಲ, ನಾನು ಮಲಗಿಸ್ಲಾ? ನಾನು ಮಲಗಿಸ್ ಏನಿಲ್ಲ.
ಬೇಡ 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 ಇಲ್ಲಿ ಇಲ್ಲಿ
ಮೂಗಿಡ್ಕೊಳ್ಳಿ.
ಆಯ್ತು, ಇನ್ನೊಂದು ಸ್ಪೂನ್ ಅಷ್ಟೇ.
ಎಲ್ಲಿ ಸ್ಪೂನ್ ಐತೆ?
ಇಲ್ಲ, ಕಾಲು ಸ್ಪೂನ್
ಬರ್ಲಿ, ಕೆಂಬಂದ್ರೆ ಬರಲಿ.
ಆಯ್ತು.
ತಗ ನೀನೇ ಕುಡ್ಕೊಂಬತ್ತೆ ಹೋಗಿ.
ಕುಡ್ಸೋ ಹಂಗೇನೆ. ಹಾಕಂಗೇನೆ. ಆಯ್ತಮ್ಮ, ಆಯ್ತು ಆಯ್ತು ಆಯ್ತು.
ಖಾರ ಇತ್ತ ಅದು? ನೀನು ತಿಂದಲ್ಲ ಅದು.
ಚೂರು ಖಾರ ಏನಿಲ್ಲ, ನನಗೇನು ಅನ್ಸಲ್ಲ. ಸೊ ಮಕ್ಕಳಿಗೆ ಈ ಥರ ಕಫ ಎಲ್ಲ ಜಾಸ್ತಿ ಆದರೆ ಎಲ್ಲ ಈ ಥರ ವೀಳ್ಯದೆಲೆ, ದೊಡ್ಡಪತ್ರೆ ಹಾಗೂ ತುಳಸಿನ ಒಂದು ಸ್ವಲ್ಪ ಫ್ರೈ ಮಾಡಿ ಅದರ ರಸನ ನಾವು ಮಕ್ಕಳಿಗೆ ಕುಡಿಸಿದ್ರೆ ಒಂದು ಎರಡು ಸ್ಪೂನ್ ಅಷ್ಟು ತುಂಬಾ ಬೇಗನೆ ಕಡಿಮೆ ಆಗುತ್ತೆ. ಅದು ಮೋಷನಲ್ಲೂ ಪಾಸ್ ಆಗ್ಬೋದು ಅಥವಾ ಮಕ್ಕಳು ವಾಂತಿ ಮಾಡಿದ್ರಲ್ಲ ವಾಮಿಟಲ್ಲೂ ಬರ್ಬೋದು. ಆ್ಯಂಡ್ ನಾವು ಈ ಥರ ಮಾಡೋದು, ನೀವು ಯಾವ ಥರ ಮಾಡ್ತೀರಾ ಅಂತ ಪ್ಲೀಸ್ ಕಾಮೆಂಟ್ ಮೂಲಕ ತಿಳಿಸಿ.
ಆಯ್ತು,
ಹ್ಯಾಪಿ Varamahalakshmi Habba.
thank you. ನಿಮಗೂ ಎಲ್ರಿಗೂ ವರಮಹಾಲಕ್ಷ್ಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ದೇವರು ಎಲ್ರಿಗೂ ಒಳ್ಳೇದು ಮಾಡಲಿ.
Thank you. So ಇವತ್ತು ಏನು ಸ್ಪೆಷಲು?
ಸ್ಪೆಷಲ್ ಒಬ್ಬಟ್ಟು. ಇವತ್ತು ಲಚ್ಚುದ birthday. Wish you happy birthday Lachu.
Thank you mummy. ಹಾಂ, ಮತ್ತೆ ಏನು ಸ್ಪೆಷಲ್?
ಒಬ್ಬಟ್ಟು ಒಬ್ಬಟ್ಟು ಮಾಮೂಲಿ ಒಬ್ಬಟ್ಟು, ಕಾಳುಗಂಜು, ಪಲ್ಯ, ಕೋಸಂಬರಿ, ಅನ್ನ, ಸಾಂಬಾರು.
ಒಬ್ಬಟ್ಟು ಅಷ್ಟು ಸ್ಪೆಷಲಾ? ಏನಮ್ಮ, ನೀನ್ ನೀನು ಅಚ್ಚುಗೆ ಹ್ಯಾಪಿ ಬರ್ಡೇ ಮಾಡ್ದಾ? ಇವತ್ತು ಅಚ್ಚುದು ಹ್ಯಾಪಿ ಬರ್ಡೇ ತಾನೇ? ಮತ್ತೆ
ಗೋವಿಂದ
ಹೌದಾ? ಬಾ ಶಶಿ, ಇಲ್ಲಿಗೆ ಊಟಕ್ಕೆ ಮಧ್ಯಾಹ್ನ ಬಾ
ಬರ್ಲಿ.
ಹೋಗಮ್ಮ, ಅಲ್ಲೋಗು.
ಗೋವಿಂದ ವೆಂಕಟಾಚಲ ಮಹಾತಾಯಿ ಲಕ್ಷ್ಮೀದೇವಿ ಅಷ್ಟಲಕ್ಷ್ಮಿ ಮಹಾಲಕ್ಷ್ಮಿ ಧನಲಕ್ಷ್ಮಿ ಅಮ್ಮ ನಮ್ಮ ತಾಯಿ ನನ್ನವ್ವ ಮಮತಾ ಮಹಾತಾಯಿ ಅನ್ನಪೂರ್ಣೇಶ್ವರಿ ಮಹಾತಾಯಿ, ಅಷ್ಟಲಕ್ಷ್ಮಿ, ಮಹಾಲಕ್ಷ್ಮಿ, ಧನಲಕ್ಷ್ಮಿ, ವರಲಕ್ಷ್ಮಿ, ಶ್ರೀಲಕ್ಷ್ಮಿ, ಸಂತಾನಲಕ್ಷ್ಮಿ, ಚಾಮುಂಡೇಶ್ವರಿ, ಮೂಕಾಂಬಿಕೆ ಮಹಾತಾಯಿ ಅನ್ನಪೂರ್ಣೇಶ್ವರಿ ಮಹಾತಾಯಿ, ಲಕ್ಷ್ಮೀದೇವಿ, ವರಸಿದ್ದೇಶ್ವರ ಮಹಾತಾಯಿ, ದೇವ ತಾಯಿ
ಅಯ್ಯೋ ಹೋಯ್ತು ಅಂತ ಸಾಯಂಕಾಲಕ್ಕೆ ಹೋಗ ಅಲ್ಲಿ.
ಆ ಪಕ್ಕದ ಮನೆ ಹುಡುಗಿ ಅವಳಲ್ಲ, ಚಿಕ್ಕ ಕೆಳಗಡೆ ಮನೆ ಹುಡುಗಿ, ಹಿಂಗೆ ಚಿಮ್ಲಿ ಬಾರೋ ಚಿಮ್ಲಿ ಬಾರೋ ಅಂತ ಕರೆದೆ.
ಲಕ್ಷ್ಮೀದೇವಿ.
ಇಸ್ಕಾ ನಮ್ ಚಿಮ್ಲಿ ಹೇ, ಹಾ ಚಿಮ್ಲಿ ಅಂತಂತೆ. ಚಿಮ್ಲಿ ಕ್ಯಾ ನಾಮ್ ಹೋತಾ ಹೇ ಅಂತ ಅವಳೆ. ಚಿಮ್ಲಿ ಚಿಮ್ಲಿ ಕಸ್ತೂರಿ ಚಿಮ್ಲಿ, ಸುವರ್ಣ ಚಿಮ್ಲಿ. ಆಹಾ, ಗೊಣ್ಣೆ ಮುದ್ದ ನೀನು. ಹೋಗೋದಾಗ ಆ ಕಡೆ ಹೋಗಿ ಹೋಗೆ.
ಓಡ್ಬೋದು,
ಏನು
ಸುಮ್ಮನಿರ್ಬೇಕು, ಬೇಡ.
ಊಟನೇ ಮಾಡಿದ್ದೀನಿ ಬಿಡು. ನಂತು ಚೆ ಚೆ ನಾನು ತಿಂದಿಲ್ಲ, ತಿನ್ಬೇಕು.
ನೀನು ಮಾಡಮ್ಮಿ ತಿಂಡಿನ, ನಾನು ಆಲೂಗೆಡ್ಡೆ ಬಿಡಿಸ್ತೀನಿ.
ನೀಟಾಗಿ
ನಾ ಬಿಡಿಸ್ತೀನಿ ಬಿಡ್ರಕ್ಕ, ಅದೇನು ಒಂದು ಐದು ನಿಮಿಷ ಕೆಲಸ ಮಾಡ್ಕೋತೀನಿ.
ಕಾಯಿಲೆನೇ ಕಾಯಿ ಪೂರ
ಸೊ ಫ್ರೆಂಡ್ಸ್, ಇದ್ದಷ್ಟು ಕೆಲವೊಂದು ಕ್ಲಿಪ್ಪಿಂಗ್ಸ್ ನಾನು ತಗೊಂಡಿದ್ದೆ ಹಬ್ಬದ ದಿವಸದ್ದು. ಸೊ I really hope ನಿಮಗೆ ಒಂದು ನ್ಯಾಚುರಲ್ ಆಗಿ ಕಂಪ್ಲೀಟಾಗಿ ರಾ ವ್ಲಾಗ್ ಇಷ್ಟ ಆಗುತ್ತೆ ಅಂತ. ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಆ್ಯಂಡ್ ಇನ್ನೂ ಯಾವ ಥರ ಕಾಮೆಂಟ್ಸ್ ಮಾಡಿ ಸಾರಿ ಕಾಂಟೆಂಟ್ ಮಾಡಬೇಕು ಅಂತ ಕಾಮೆಂಟ್ ಮೂಲಕ ತಿಳಿಸಿ. ಸೊ ಎಲ್ರಿಗೂ ಒಳ್ಳೇದಾಗಲಿ ಅಂತ ಹೇಳ್ತಾ ಈ ವ್ಲಾಗ್ನ ಮುಗಿಸ್ತಾ ಇದ್ದೀನಿ.